ಸುವರ್ಣಗಡ್ಡೆ ಕ್ರೋಕೆಟ್ಸ್ ಅಂತ ತೋರಿಸ್ತಾ ಇದ್ದೀನಿ. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸುವರ್ಣಗಡ್ಡೆ ನೋಡಿ, ಇಷ್ಟಿಷ್ಟಪ್ಪ ಪೀಸ್ ಮಾಡಿಕೊಂಡು ಅರಿಶಿನ, ಉಪ್ಪು ಹಾಕ್ಬಿಟ್ಟು ಒಂದು 10 ನಿಮಿಷ ಹೀಗೆ ಬಿಟ್ಬಿಡಬೇಕು. ನೋಡಿ, ಹಿಂಗೆ ಕಲಸಿ ಅದು ನೆನೆಯಕ್ಕೆ ಬಿಟ್ಬಿಡಬೇಕು. 10 ನಿಮಿಷ ಆದಮೇಲೆ ಇದನ್ನು ಕುಕ್ಕರಲ್ಲಿ ಒಂದು 2-3 ವಿಷಲ್ ಕೂಗಿಸ್ಕೋಬೇಕು. ನೋಡಿ, ಹೀಗೆ ಮುಚ್ಚಿಟ್ಬಿಡಬೇಕು. ಇದನ್ನ 2-3 ವಿಷಲ್ ಕೂಗಿಸಿ ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಈ ಸುವರ್ಣಗಡ್ಡೆನ. ಆಮೇಲೆ ತೋರಿಸ್ತೀನಿ. ಈಗ ಸುವರ್ಣಗಡ್ಡೆನ ಬೇಯಿಸ್ಕೊಂಡ್ಮೇಲೆ ಈ ಥರ ಇದೆ. ಬೇಯಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ, ಸಣ್ಣಗೊಂದು 3 ಮೆಣಸಿನ್ಕಾಯಿನ 1 ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡಿ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು, 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನು ಮೈದಾ, 3 ಸ್ಪೂನ್ ಮೈದಾ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಪೇಸ್ಟು ಹಾಕಿ ಇದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಗಟ್ಟಿಯಾಗಿ ಈ ಥರ ಕಲಿಸ್ಕೊಂಡು ಇದನ್ನು ಉಂಡೆ ಉಂಡೆ ಮಾಡಿಕೊಂಡು ಚಿರೋಟಿ ರವೆಯಲ್ಲಿ ಹೊರಳಿಸಿ ಎಣ್ಣೆಗೆ ಹಾಕಬೇಕು. ನೋಡಿ, ಈ ಥರ ಉಂಡೆ ಉದ್ದುದ್ದ ರೋಲ್ ಮಾಡಿಕೊಂಡು ಚಿರೋಟಿ ರವೆಯಲ್ಲಿ ಈ ಥರ ಹೊರಳಿಸಿ ಎಣ್ಣೆಗೆ ಹಾಕಬೇಕು. ಒಂದಷ್ಟು ಮಾಡಿಟ್ಕೊಂಬಿಟ್ಟಿದ್ದೀನಿ. ಇದನ್ನು ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಕರಿತಾ ಇದ್ದೀನಿ.
ಈ ಸುವರ್ಣಗಡ್ಡೆನ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ಆಮೇಲೆ ತುಂಬ ಬೆನಿಫಿಟ್ಸ್ ಇದೆ ಸುವರ್ಣಗಡ್ಡೆಯಿಂದ, ಹೆಲ್ತ್ಗೆಲ್ಲ ಒಳ್ಳೆಯದು. ನೀವು ಯಾವ ಥರನ ಮಾಡ್ಕೊಂಡು ತಿನ್ನಿ, ಇಲ್ಲ ಹೆಂಚು ಮೇಲೆ ಪೀಸಸ್ ಮಾಡಿ ಉಪ್ಪು ಖಾರ ಹಾಕಿ ಶಾಲೋ ಫ್ರೈ ಥರನ ಮಾಡ್ಕೊಂಡು ತಿನ್ನಿ, ಇಲ್ಲ ಪಲ್ಯ ಮಾಡ್ಕೊಳ್ಳಿ, ಗೊಜ್ಜು ಮಾಡಿ. ಈ ಥರ ರೋಲ್ಸ್ ಮಾಡಿ ಎಣ್ಣೆಗೆ ಹಾಕಿದ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ. ದೊಡ್ಡವರು ಕಾಫಿ ಜೊತೆ ಎಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಹೊಂಬಣ್ಣ ಬರೋ ತನಕ ಕರಿದು ಇದಕ್ಕೆ ಬೇಕಾದ್ರೆ ಟೊಮೆಟೊ ಸಾಸ್ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ತಿನ್ಬೋದು.